Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಸರ್ವ ಲೋಕವು ವಶೀಕರಣ ಆಗುವಂತ ವಿಧಾನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂತ ಬಿಸ್ನೆಸ್ ವಶೀಕರಣ, ಬ್ಲಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂತ ರಕ್ಷಾ ಕವಚ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂತ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಈ ವಿಡಿಯೋದಲ್ಲಿ ಸರ್ವಲೋಕ ವಶೀಕರಣದ ವಿಧಾನವನ್ನು ನೋಡೋಣ. ಫಸ್ಟು ಈ ವಿಧಾನ ಏನೇನಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ರೆ, ನಾವು ಏನೇ ಮಾಡಿದ್ರು ಅದು ಕಿರಿಕಿರಿ ಆಗುತ್ತೆ ಅಥವಾ ಈಗ ಟೈಮ್ ನಮಗೆ ಸರಿ ಇಲ್ಲ ಅಂತ ಅನ್ನೋರು ಈ ವಿಧಾನವನ್ನು ನೀವು ಮಾಡ್ಕೋಬಹುದು. ಅಥವಾ ನನಗೆ ಜನ ಯಾವಾಗ್ಲೂ ನನಗೆ ಆಪೋಸಿಟ್ ಆಗಿರ್ತಾರೆ, ಕಿರಿಕಿರಿ ಕೊಡ್ತಾರೆ ಅಂತ ಅನ್ನೋರಾಗಿರ್ಬೋದು. ಇದು ಒಂದು ವೈರಿ ಅಥವಾ ನಿಮ್ಮ ಸರೌಂಡಿಂಗ್ ಅಲ್ಲಿರೋ ವೈರಿಗಳಿಗೂ ಇದನ್ನ ಮಾಡ್ಕೋಬಹುದು. ಆದ್ರೆ ಒಂದೇ ಒಂದು ವೈರಿ ಇದ್ದಾರೆ ಅಂತ ಅಂದ್ರೆ ಅವ್ರಿಗಾಗಲ್ಲ. ಜನರಲ್ ಆಗಿ ಸಾಕಷ್ಟು ವೈರಿಗಳಿದ್ದಾರೆ, ಜನದಿಂದ ಕಿರಿಕಿರಿ ಆಗ್ತಾ ಇದೆ, ಟೈಮ್ ಸರಿ ಇಲ್ಲ, ಮತ್ತೆ ನಾನು ಏನೇ ಮಾಡಕ್ ಹೋದ್ರೂ ಅದು ಆಪೋಸಿಟ್ ಆಗುತ್ತೆ, ಆ ತರದೆಲ್ಲ ಸಮಸ್ಯೆ ಇರೋರು ಇದನ್ನ ಮಾಡ್ಕೋಬಹುದಾಗುತ್ತೆ. ಜೊತೆಗೆ ನವಗ್ರಹ ಶಾಂತಿನೂ ಆಗುತ್ತೆ. ಮತ್ತು ಮನೆ ದೇವ್ರು ಏನಾದ್ರೂ ಉಗ್ರವಾಗಿದ್ದಾರೆ ಅಥವಾ ಬೇರೆ ದೇವ್ರುಗಳ್ದು ಯಾವ್ದಾದ್ರೂ ನಿಮಗೆ ಕಾಟ ಇದೆ ಅಂತ ಅನ್ನೋರು, ಮತ್ತೆ ಆಸ್ತಿ ಪ್ರಾಬ್ಲಮ್ ಅಲ್ಲಿ ಇರೋರ್ಗು ಅಷ್ಟೇ ಇದನ್ನ ನೀವು ಯೂಸ್ ಮಾಡ್ಕೋಬಹುದು. ನಿಮ್ಮನ್ನ ನೋಡಿದ ತಕ್ಷಣನೇ ಕೋಪದಲ್ಲಿ ಇರೋರು ಅಷ್ಟೇ ಸ್ವಲ್ಪ ಶಾಂತಿ ಆಗುವಂಥದ್ದು ಇರ್ಬೋದು, ಅಥವಾ ಹೋಗ್ಲಿ ಬಿಡು ಅಂತ ಅನ್ನೋರು, ಅಥವಾ ನಿಮ್ಮನ್ನ ಯಾರಾದ್ರೂ ನೋಡಿದಾಗ ಶಕ್ತಿ ಜಾಸ್ತಿ ಆಗ್ತಾ ಆಗ್ತಾ ನಿಮ್ಮನ್ನ ನೋಡಿದಾಗ ಪರಿಚಯ ಇರೋರ್ ತರ ಅನ್ಸೋದು. ನೀವು ಕೆಲವು ಜನರುಗಳ ಮಧ್ಯ ಇದ್ದೀರಾ ಅಂತ ಅಂದ್ರೆ ನಿಮ್ಮನ್ನ ನೋಡಿದೀವಿ ಯಾವಾಗ್ಲೂ ಅಂತ ಅನ್ಸೋ ರೀತಿಯಲ್ಲಿ ಇರುತ್ತೆ. ಮೀನ್ಸ್ ಏನಂದ್ರೆ ಜನವಶ, ಧನವಶ ಇರ್ಬೋದು, ಆಸ್ತಿ ವಶ ಇರ್ಬೋದು, ಅಥವಾ ಹಣಕಾಸಿನ ವಶ ಇರ್ಬೋದು, ಅಥವಾ ಬಿಸ್ನೆಸ್ ವಶ ಇರ್ಬೋದು, ಎಲ್ಲವೂ ಇದಾಗುತ್ತೆ. ಅದಕ್ಕೆ ಹೇಳೋದು ಸರ್ವಲೋಕ ವಶೀಕರಣ ಅಂತ ಹೇಳ್ತೀವಿ. ಹಾಗಾಗಿ ಈ ವಿಧಾನ ತುಂಬಾ ಪವರ್ಫುಲ್ ಆಗಿರುತ್ತೆ. ಆಗಿನ ಕಾಲದಲ್ಲೆಲ್ಲ ಸರ್ವಲೋಕ ವಶೀಕರಣ ಇರ್ಲಿ ಅಥವಾ ಅದ್ರದ್ದು ಯಂತ್ರ ಇರ್ಲಿ, ಇದೆಲ್ಲ ಧರಿಸಿರೋರು ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇವಾಗ್ಲೂ ಅಷ್ಟೇ ಕಾಣಿಸಲ್ಲ. ಮೇಯ್ನ್ ಏನು ಅಂತ ಅಂದ್ರೆ ಸರ್ವಲೋಕ ವಶೀಕರಣ ಯಂತ್ರ ಧರಿಸೇ ಧರಿಸಿರ್ತಾರೆ. ಅದೇ ರೀತಿ ನಿಮ್ಗಳಿಗೆ ಸರ್ವಲೋಕ ವಶೀಕರಣನು ನಮ್ಮಲ್ಲಿ ಯಂತ್ರನೂ ಸಿಗುತ್ತೆ. ಯಂತ್ರ ಪರ್ಚೇಸ್ ಮಾಡಕ್ ಆಗಲ್ಲ ಅಂತ ಅನ್ನೋರು ಈ ಮಂತ್ರವನ್ನು ಯೂಸ್ ಮಾಡ್ಕೋಬಹುದು. ಈ ಮಂತ್ರ ಬಂದು ನಿಮಗೆ 10 ಲಕ್ಷ ಮಂತ್ರ ಆಗ್ಬೇಕು, 1 ಲಕ್ಷ ಅಲ್ಲ, 10 ಲಕ್ಷ ಮಂತ್ರ ಆಗ್ಬೇಕಾಗತ್ತೆ. ಆ ಮಂತ್ರವನ್ನು ನೀವು ಎಷ್ಟು ದಿನ ಬೇಕಾದ್ರೂ ತಗೋಬಹುದು, ಆದ್ರೆ ಮಡಿಯಿಂದ ಹೇಳ್ಬೇಕಾಗತ್ತೆ. ಬೆಳಗ್ಗೆ ಆಗ್ಲಿ ಸಂಜೆ ಆಗ್ಲಿ ಯಾವಾಗ್ಲಾದ್ರೂ ಹೇಳ್ಕೊಳ್ಳಿ. ಈ ಮಂತ್ರ ಬಂದು 10 ಲಕ್ಷ ಮಂತ್ರ ಆದ್ಮೇಲೆ ಅದ್ರ ಪವರ್ ಸಿಗುತ್ತೆ ಮತ್ತು ರಿಸಲ್ಟು ನಿಮಗೆ ಹಂತಹಂತವಾಗಿ ಸಿಗ್ತಾ ಹೋಗುತ್ತೆ. 10 ಲಕ್ಷ ಮಂತ್ರ ಆದ್ಮೇಲೆ ನೀವು ರೆಗ್ಯುಲರ್ ಆಗಿ ಒಂದು 51 ಅಥವಾ 8 ಆ ಥರ ರೆಗ್ಯುಲರ್ ಹೇಳ್ತಾನೆ ಬರಬೇಕಾಗತ್ತೆ. ಸಿದ್ಧಿ ಆದಮೇಲೆ ಅದು ವರ್ಕ್ ಆಗೂ ಆಗ್ತಾ ಇರುತ್ತೆ. ಬಟ್ ಮಂತ್ರಗಳು ಪಠನೆ ಮಾಡಿದಾಗ ಯಾರು ಮಂತ್ರ ಯೂಸ್ ಮಾಡ್ತೀರೋ ರೆಗ್ಯುಲರ್ ಆಗಿ ಮಂತ್ರಗಳನ್ನು ಹೇಳ್ತಾ ಬರಬೇಕು. ಯಾಕೆ ಅಂತ ಅಂದ್ರೆ ಅದು ಟ್ಯಾಬ್ಲೆಟ್ ತರ. ಟ್ಯಾಬ್ಲೆಟ್ಗಳು ಶುಗರ್ಗೆ ಯಾವಾಗ್ಲೂ ನಾವು ಹಾಕ್ತಾನೆ ಇರಬೇಕಾಗುತ್ತೆ. ಅದು ಕಾಯಿಲೆ ವಾಸಿ ಆಗಲ್ಲ, ಅದು ಮೇಂಟೈನ್ ಆಗ್ತಾ ಇರುತ್ತೆ. ಹಾಗಾಗಿ ಯಂತ್ರಗಳು ಅಂತ ಅಂದಾಗ ಅದು ಕಾಯಿಲೆ ವಾಸಿ ಮಾಡಕ್ಕೆ ಯಾವಾಗ್ಲೂ ರಿಸಲ್ಟ್ ಕೊಡ್ತಾನೆ ಇರುತ್ತೆ, ಅದ್ರ ಕೆಲಸ ಅದು ಮಾಡ್ತಾ ಇರುತ್ತೆ. ಹಾಗಾಗಿ ಯಂತ್ರಗಳು ಧರಿಸೋದು, ಅದಕ್ಕೆ ಯಂತ್ರಗಳು ಪವರ್ಫುಲ್ ಆಗು ಇರುತ್ತೆ, ಮತ್ತೆ ಅದಕ್ಕೆ ಕಾಸ್ಟು ಆಗುತ್ತೆ. ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ದೇವ್ರನ್ನ ಯಾರಾದ್ರೂ ಸಿದ್ಧಿ ಮಾಡ್ಕೊಂಡಿರೋರು ಇದ್ದೀರಿ, ಯಾವ ದೇವರೇ ಇರ್ಲಿ ಸಿದ್ಧಿ ಮಾಡ್ಕೊಂಡಿದ್ದೀರಿ ಅಂತ ಅಂದ್ರೆ ಅಂಥವ್ರಿಗೆ ನಿಮಗೆ 1 ಲಕ್ಷ ಮಂತ್ರ ಸಾಕು, ಅಥವಾ ಅದ್ರ ಒಳಗೂ ಅದು ಚಾನ್ಸಸ್ ಇರುತ್ತೆ ಸಿದ್ಧಿ ಆಗ್ಲಿಕ್ಕೆ. ನಿಮಗೆ 10 ಲಕ್ಷ ಬೇಕಾಗಲ್ಲ. ಯಾಕೆ ಅಂತ ಅಂದ್ರೆ ನಿಮ್ಗೆ ಆಲ್ರೆಡಿ ದೈವಶಕ್ತಿನೇ ತುಂಬಿರುತ್ತೆ, ಹಾಗಾಗಿ ಜಾಸ್ತಿ ಮಂತ್ರಗಳು ತಗೊಳಲ್ಲ. ಬಟ್ ರೆಗ್ಯುಲರ್ ಆಗಿ ಹೇಳ್ತಾನೂ ಬರಬೇಕಾಗತ್ತೆ. ಹೇಳ್ತಾ ಹೇಳ್ತಾನೆ ಅದರ ಶಕ್ತಿ ಮತ್ತು ಅದರ ಪವರು ನಿಮಗೆ ಗೊತ್ತಾಗ್ತಾನೆ ಇರುತ್ತೆ. ಈಗ ಸರ್ವಲೋಕ ವಶೀಕರಣ ಮಾಡುವಂತ ಮಂತ್ರ ಓಂ ನಮೋ ಭಗವತಿ ಶ್ರೀ ಪದ್ಮಾವತಿ ಓಂ ಹಿರೀಂ ಹಿರೋಂ ಸರ್ವಲೋಕವು ನನಗೆ ವಶಮಾಯ ವಶಮಾಯೆ. ಈ ಮಂತ್ರವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಮತ್ತು ಯಾರಿಗೆ ಸರ್ವಲೋಕ ವಶೀಕರಣದ ಯಂತ್ರ ಬೇಕು ಅಂತ ಅನ್ಸುತ್ತೋ ನಮ್ಮನ್ನ ಸಂಪರ್ಕಿಸಿ. ಅದೇ ರೀತಿ ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಮತ್ತು ನಮ್ಮ ಬುಕ್ಕನ್ನು ಸಾವಿರಾರು ಬುಕ್ಕನ್ನು ಪರ್ಚೇಸ್ ಮಾಡಿರುವಂತ ನನ್ನ ಶಿಷ್ಯ ಮಕ್ಕಳಿಗೆ ಇನ್ನೊಂದು ಮಾಹಿತಿ ಏನು ಅಂತ ಅಂದ್ರೆ, ನಿಮಗೆ ಈ ಮಂತ್ರ ಬೇಕಾಗಲ್ಲ, ನಿಮಗೆ ಬುಕ್ಕಲ್ಲೂ ಸರ್ವಲೋಕದ ವಶೀಕರಣದ ಆ ಮಂತ್ರನು ನಾನು ಬುಕ್ಕಲ್ಲೇನೆ ತಿಳಿಸ್ಕೊಡ್ತೀನಿ. ಯಾರಿಗಾದ್ರೂ ಸರ್ವಲೋಕ ವಶೀಕರಣ ಬೇಕು ಅಂತ ನಮ್ಮ ಶಿಷ್ಯ ಮಕ್ಕಳು ಯಾರಿಗಾದ್ರೂ ಅನ್ಸಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಮತ್ತೆ ಅದರಲ್ಲೇ ನಿಮಗೆ ಅದನ್ನ ನಾನು ತಿಳಿಸ್ತೀನಿ. ಯಾಕೆ ಇದನ್ನ ತಿಳಿಸ್ತಾ ಇದ್ದೀನಿ ಅಂದ್ರೆ, ನಮ್ಮ ಶಿಷ್ಯ ಮಕ್ಕಳು ಯಾರಾದ್ರೂ ಅದರಲ್ಲಿ ಮಂತ್ರವನ್ನು ಸಿದ್ಧಿ ಮಾಡ್ಕೊಂಡಿದ್ರೆ ಇಷ್ಟು ಲಕ್ಷ ಮಂತ್ರ ಹೇಳುವಂಥದ್ದು ಬೇಕಿಲ್ಲ. ಯಾಕೆ ಅಂತ ಅಂದ್ರೆ ಅದರಲ್ಲಿ ನೀವು ಸಿದ್ಧಿ ಮಾಡ್ಕೊಂಡಿದ್ದೀರಾ ಅಂತ ಅಂದ್ರೆ ಅದರಲ್ಲಿ ಅದನ್ನೇ ನೀವು ಸೇರಿಸಿ ಹೇಳುವಾಗ ನಿಮಗೆ ಸರ್ವಲೋಕ ವಶೀಕರಣನೂ ನಿಮಗಾಗುತ್ತೆ. ಹಾಗಾಗಿ ಅದು ನಿಮಗೆ ಹೆಲ್ಪ್ ಆಗುತ್ತೆ. ನಿಮಗೆ ಯಾರಿಗಾದ್ರೂ ಬೇಕು ಅಂತ ಅನ್ಸೋರು ನನ್ನನ್ನು ಸಂಪರ್ಕಿಸಿ. ಬಟ್ ಮಂತ್ರ ಹೇಳಲಿಕ್ಕಾಗಲ್ಲ ಮೇಡಮ್ ನನಗೆ ಅಂತ ಅನ್ನೋರು ಯಾರೇ ಇದ್ರೂ ಸರಿನೇ, ನಿಮಗೆ ಯಾವುದೇ ಥರದ ಯಂತ್ರಗಳು ಇರಲಿ, ಎಲ್ಲ ಥರದ ಯಂತ್ರಗಳು ಮಿಕ್ಸ್ ಮಾಡಿನೂ ಧರಿಸ್ಕೋಬಹುದು. ರಕ್ಷೆಗಿರ್ಬೋದು, ಹಣಕಾಸಿನ ವಿಚಾರಕ್ಕಿರ್ಬೋದು, ಅಥವಾ ಏನಾದ್ರೂ ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಅಥವಾ ಆರೋಗ್ಯ ಸಮಸ್ಯೆಗಿರ್ಬೋದು, ಅಥವಾ ಬಿಸ್ನೆಸ್ಗಿರ್ಬೋದು, ಈ ಥರದ್ದೆಲ್ಲ ಮಿಕ್ಸ್ ಮಾಡಿನೂ ನಾವು ಮಾಡ್ಕೊಡ್ತೀವಿ. ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಕುಟುಂಬದವರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. Thank you.